ಎಲ್ಲರಿಗೂ ನಮಸ್ಕಾರ. ಇಂದಿನ ಈ ವರ್ಷದ Krishi mela ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಹದಿನಾಲ್ಕರಿಂದ ಹದಿನ ಹದಿನೇಳರವರೆಗೆ ನಮ್ಮ ಜಿ ಕೆ ವಿ ಕೆ ಕೃಷಿ ವಿಶ್ವವಿದ್ಯಾಲಯ G K V K campus G K V ಕೆಯಲ್ಲಿ ನಡೆಯಲಿದೆ. ಈ ಒಂದು <clears throat> ಕೃಷಿ ಮೇಳದ ಉದ್ದೇಶ ತಮಗೆಲ್ಲರಿಗೂ ಗೊತ್ತಿದೆ. ಹೊಸ ತಳಿ, ಹೊಸ ಬೆಳೆ, ಹೊಸ ಪರಿಕರಗಳು, ಹೊಸ ಆ, ರೀತಿ ನೀತಿ ನಿಯಮಗಳನ್ನ ನಿಮಗೆ ರೈತರಿಗೆ ಕ- ತಿಳಿಸ್ಕೊಳ್ಳೋದೇ ಈ ಕೃಷಿ ಮೇಳದ ಉದ್ದೇಶ ಆಗಿದೆ. ಆ ಇದ್ರ ಸಲುವಾಗಿ ಈ ವರ್ಷದ ಹಣ್ಣಿನ ಬೆಳೆಯಲ್ಲಿ ನಾವು ಈ ಬ್ಲೂಬೆರ್ರಿ ಅಥವಾ ನಮ್ಮ ಅತಿ ಹೆಚ್ಚು ಸ ಆ, ಶೀ- ಶೀತ ಸ್ವಲ್ಪ ಆ, ಇದ್ರ ಪ್ರದೇಶದಲ್ಲಿ ಬೆಳೆ, ತಂಪಾದ ಹವಾದಲ್ಲಿ ಬೆಳೆಯುವಂತ ಬೆಳೆ ಬ್ಲೂಬೆರ್ರಿ ಅಂತ. ಇದನ್ನ ನಾವು ಈ ನಮ್ಮ ಕರ್ನಾಟಕ, ನಮ್ಮ ದೇಶಕ್ಕೆ ಮತ್ತೆ ನಮ್ಮ ಕರ್ನಾಟಕ ಅದರಲ್ಲೂ ಈ ಆ, ದಕ್ಷಿಣ ಭಾಗ ಅಂದ್ರೆ Bengaluru ಗ್ರಾಮಾಂತರ ಈ ಇದರಲ್ಲಿ ಸ್ವಲ್ಪ ಆ, ತಂಪಾದ ಹವೆ ಮತ್ತೆ ಎತ್ತರದ ಆ, ಜ- ಪ್ರದೇಶ ಅದನ್ನೇ ಒಂಬೈನೂರಿಂದ ಸಾವಿರದ ನೂರು ಅಡಿ ಇರೋದ್ರಿಂದ ನಾವು ಇದಿಲ್ಲ ಇದನ್ನ ಈಗ ಈ ಬೆಳೆನ ನಾವು ರೈತರಿಗೆ ಪರಿಚಯಿಸ್ತಾ ಇದ್ದೀವಿ. ಇದರ ವಿಶೇಷತೆ ಏನೇಳಪ್ಪ ಏನಪ್ಪಾ ಅಂತಂದ್ರೆ, ಇದು <clears throat> ಒಂದು ಹೆಚ್ಚು ಬಂಡವಾಳ ಬೇಕಾಗತ್ತೆ, ಅದೇ ರೀತಿ ಹೆಚ್ಚು ಆದಾಯ ಕೂಡ ಬರುತ್ತೆ. ಈ ಒಂದು ನಿಟ್ಟಿನಲ್ಲಿ ಈ ಬೆಳೆ ಆ, ಈಗ ನಮ್ಮ ಸಮಶೀತೋಷ್ಣ ಆ, ಸಮಶೀತೋಷ್ಣ ವಲಯಕ್ಕೆ ಇದು ಇದಾಗಿದೆ. ಇದಕ್ಕೆ ಯಾವುದೇ ಶೇಡ್ ನೆಟ್ಟು ಅಥವಾ ಪಾಲಿ ಹೌಸ್ ಬೇಕಿಲ್ಲ. ಇದೇ ಈಗೇನು ಈಗಿದೆ ಇದೇ ರೀತಿ ಬೆಳೆಯುವಂಥದ್ದು ಬೆಳೆ. ಇದಕ್ಕೆ ನೀರು ನೀರು ಕೂಡ ಬಹಳ ಕಮ್ಮಿ ಬೇಕು. ಇದು ಒಂದು ಎಕರೆ, ಇದು ಸಾಲಿಂದ ಸಾಲಿಗೆ ಮೂರಡಿ ಕೊಡ್ಬೋದು, ಗಿಡದಿಂದ ಗಿಡಕ್ಕೆ ಎರಡರಿಂದ ಎರಡೂವರೆ ಅಡಿ ಕೊಡ್ಬೋದು. ಆ ರೀತಿ ಮಾಡಿದಾಗ ನಾವು ಸುಮಾರು ಎರಡೂವರೆಯಿಂದ ಮೂರು ಸಾವಿರ ಗಿಡಗಳನ್ನ ಒಂದು ಎಕರೆಗೆ ಹಾಕ್ಬೇಕಾಗತ್ತೆ. ಅದ ಇದರ ಉತ್ಪಾದನಾ ವೆಚ್ಚ ಅಥವಾ ಬಂಡವಾಳ ಕೂಡ ಜಾಸ್ತಿ ಬೇಕಾಗುತ್ತೆ. ಯಾಕೆಂದ್ರೆ ಒಂದು ಗಿಡಕ್ಕೆ ನಾನ್ನೂರಿಂದ ಐನೂರು ರೂಪಾಯಿ ಆಗುತ್ತೆ. ನಾವು ಆ, ಈ ಒಂದು ನಿಟ್ಟಿನಲ್ಲಿ ಸುಮಾರು ಐದಾರು ಲಕ್ಷ ರೂಪಾಯಿಯಿಂದ ಎಂಟತ್ತು ಲಕ್ಷ ರೂಪಾಯಿವರೆಗೂ ಖರ್ಚು ಬರುತ್ತೆ. ಆ, ಈ ಒಂದು ಇದು ಮಾಡಿದ್ದಕ್ಕೆ ಮಿತವಾದ ನೀರು, ಒಳ್ಳೆ ಹವಾಗುಣ ಮತ್ತೆ ಇದರಲ್ಲಿ ಕೊಟ್ಟ ಈ ತರ ನೀರು ಕೂಡ ನಾವು ಈ ಏನು ಇವಾಗ ಈ ವರ್ಷದ ನಮ್ಮ ಆ, ಕೃಷಿ ಆ, ಮೇಳದ ಆ, ಈ, ಇದು ಏನು ಸೊಗಡು ಏನಪ್ಪಾ ಅಂದ್ರೆ ಹವಾಮಾನ ಚತುರ ಡಿಜಿಟಲ್ ಕೃಷಿ. ಹಾಗಾಗಿ ನಾವು ಇದಕ್ಕೆ ಈ ಸ್ಮಾರ್ಟ್ ಇರಿಗೇಷನ್ ಅಥವಾ ಸೂಕ್ಷ್ಮ ಆ, ನೀರಾವರಿ ಪದ್ಧತಿನ ಹೆಚ್ಚು ಅಳವಡಿಸ್ಕೊಂಡು ಇಂಥ ಬೆಳೆನ ನಾವು ಬೆಳ್ಕೊಂಡಿದ್ದೆ ಆದ್ರೆ ಒಂದ್ ಎಕರೆ ಸಾಕೋ ಕಡೆ ನಾಲ್ಕು ಎಕರೆ ಸಾಕ್ಬೋದು. ಅದು ಇದರ ಉದ್ದೇಶ. ಮತ್ತೆ ಇದು ನೀರು ಕೂಡ ನಾವು ಈ ತರ ಎರಡು ಆ ಕಡೆ ಈ ಕಡೆ ಎರಡೂ ಕಡೆ ಆ, ಕೂಡ ಒಂದು ಇದಿದೆ. ಮತ್ತೆ ಇದು ಇನ್ಲೈನ್ ಡ್ರಿಪ್ಪರ್ ಇದೆ. ಈಗ ನೋಡ್ಬೋದು ನೀವು, ಸುತ್ತಲೂ ಇದು ತೇವ ಆಗಿದೆ. ಇದನ್ನ ಈ ಸೆನ್ಸಾರ್ ಕನೆಕ್ಟ್ ಮಾಡಿದೆ. ಸೆನ್ಸಾರ್ ಏನ್ ಮಾಡುತ್ತೆ, ನಮ್ಮ ನಮ್ಮ ತೇವಾಂಶ ಎಷ್ಟಿದೆ ಅನ್ನೋದ್ರ ಮೇಲೆ ನಮ್ಮ ಈ ಇರಿಗೇಷನ್, ಅದು ನೀರಾವರಿ, ಅದು ಆನ್ ಆಗುತ್ತೆ ಅಥವಾ ಆಫ್ ಆಗುತ್ತೆ. ಇದಕ್ಕೆ ನಾವು ಯಾವುದೇ ಮನುಷ್ಯನ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಇದನ್ನ ನಾವು ಇದನ್ನ ಈ ಬೆಳೆಗೆ ನಾವು ಅಳವಡಿಸಿದ್ದೇವೆ. ಇದೇ ರೀತಿ ನಾವು ಬೇರೆ ಬೆಳೆಗಳು ಇದಾವೆ. ಅಂದ್ರೆ ಉದಾಹರಣೆಗೆ ತರಕಾರಿ ಇದೆ, ಹಣ್ಣಿದೆ, ಹೂವಿದೆ. ಇದು ಹಣ್ಣಿನ ಬೆಳೆ. ಇದೇ ರೀತಿ ಪಕ್ಕದಲ್ಲಿ ಈ ಸ್ಟ್ರಾಬೆರಿ ಅಂತ ಏನ್ ಹೇಳ್ತೀವಿ ಅದು ಕೂಡ ಇದೆ. ಈ ಬೆಳೆ ಈ ಬೆಳೆ ಬಗ್ಗೆ ಹೇಳೋದಾದ್ರೆ ಮೊದಲನೇ ಬಾರಿಗೆ ಮೊದಲ ಈ ಕೃಷಿ ಮೇಳದ ಇದರಲ್ಲಿ ಮೊದಲನೇ ಬಾರಿಗೆ ಈ ಬ್ಲೂಬೆರ್ರಿ ಅನ್ನೋ ಬೆಳೆನ ನಾವು ಪರಿಚಯಿಸ್ತಾ ಇದ್ದೀವಿ. ಇದನ್ನ ರೈತರಿಗೆ ಹೆಚ್ಚು ಲಾಭ, ಹೆಚ್ಚು ಕನಿಷ್ಠ ಇದರ ಸುಮಾರು ಇದನ್ನ ನಾಟಿ ಮಾಡಿದ ಆರು ತಿಂಗಳಿಂದ ಒಂದು ವರ್ಷಕ್ಕೆ ಬೆಳೆ ಶುರುವಾಗುತ್ತೆ. ಅದಾದ್ಮೇಲೆ ಪ್ರತಿ ವರ್ಷ ಇದನ್ನ ಪ್ರೂನ್ ಮಾಡಬೇಕು. ಅಂದ್ರೆ ದ್ರಾಕ್ಷಿ ತರ ಅಥವಾ ನಮ್ಮ ದಾಳಿಂಬೆ ತರ ಅದನ್ನ ಕತ್ತರಿಸ್ಬೇಕಾಗತ್ತೆ. ಕತ್ತರಿಸಿದಾಗ ಬಂದಂತ ಚಿಗುರಿನಿಂದ ಮತ್ತೆ ಕೊಂಬೆ ಎಲೆ ಹೂವಿಂದ ಹೂವಾಗುತ್ತೆ. ಆ ಹೂವು ನಾವು ಪ್ರತಿ ವರ್ಷ ಅದನ್ನ ಬೆಳೆಗೆ ಉಪಯೋಗಿಸ್ಬೋದು. ಇದು ಸುಮಾರು ಒಂದು ಸಾರಿ ಬೆಳೆ ಹಾಕಿದ್ರೆ ಹತ್ತರಿಂದ ಹದಿನೈದು ವರ್ಷ ಬಾಳಿಕೆ ಬರುತ್ತೆ. ಸತತವಾಗಿ ನಾವು ಅದು ಹತ್ತರಿಂದ ಹದಿನೈದು ವರ್ಷ ಬೆಳೆ ತಗೋಬಹುದು. ಆಮೇಲೆ ಇದನ್ನ ಕಾರಣಾಂತರದಿಂದ ನಾವು ಈ ಬೆಳೆನ ಇಲ್ಲಿಂದ ಬೇರೆ ಕಡೆಗೆ ವರ್ಗಾಯಿಸಬೇಕಾದಂಥದ್ದಕ್ಕೆ ವರ್ಗಾಯಿಸುವಂತ ಪರಿಸ್ಥಿತಿ ಅದನ್ನು ಕೂಡ ನಾವು ಬೇರೆ ಕಡೆಗೆ ವರ್ಗಾಯಿಸ್ಬೋದು ಅಥವಾ ಸ್ಥಾನ ಪಲ್ಲಟ ಮಾಡ್ಬೋದು. ಇದು ಕನಿಷ್ಠ ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಲಾಭವರೆಗೂ ತಗೋಬಹುದು ನಮ್ಮ ಮಾರುಕಟ್ಟೆ ವ್ಯವಸ್ಥೆನಲ್ಲಿ. ಇವಾಗ ಈಗ ಸದ್ಯದಲ್ಲೇ ಈ ಹಣ್ಣನ್ನ ನಾವು ಬೇರೆ ದೇಶದಿಂದ ಆಮದು ಮಾಡ್ಕೊಂತ ಇದ್ದೀವಿ. ಆಮದು ಮಾಡ್ಕೊಂಡು ಇಲ್ಲಿ ನಮ್ಮ ಏನು ನಮ್ಮ ಈ ಸೂಪರ್ ಮಾರ್ಕೆಟ್ ಅಂತೀವಿ ಅಥವಾ ಮಾಲ್ ಅಂತೀವಿ ಅಥವಾ ನಾಮದಾರಿ ಸಿಂಪ್ಲಿ ಅಂತ ಒಂದು ನಾಮದಾರಿ ಅವರ ಇದಿದೆ, ಅಲ್ಲಿ ಎರಡರಿಂದ ಎರಡೂವರೆ ಸಾವಿರ ರೂಪಾಯಿ ಕೆ ಜಿಗೆ ಮಾರ್ತಾ ಇದ್ದಾರೆ. ಸೊ ಇದನ್ನ ಹಣ್ಣಾಗಿ ಉಪಯೋಗಿಸ್ಬೋದು, ಹಸಿ ಹಣ್ಣಾಗಿ, ಅಥವಾ ಒಣಗಿಸಿ ಒಣಗಿಸಿದ್ದ ದ್ರಾಕ್ಷಿ ತರ ಉಪಯೋಗಿಸ್ಬೋದು, ಅಥವಾ ಇದನ್ನ ಪೌಡರ್ ಮಾಡಿ ನಾವು ಈ ಏನು ನಾವು ಒಂದು ಪೇಯ ಅಥವಾ ಜ್ಯೂಸು ಆ ಥರನೂ ಉಪಯೋಗಿಸ್ಕೋಬೋದು. ಇದರಿಂದ ರೈತರಿಗೆ ಹೆಚ್ಚು ಲಾಭದಾಯಕ, ರೋಗ ರುಜಿನ ಕಮ್ಮಿ. ಇದರಿಂದ ರೈತನ ಆರ್ಥಿಕತೆ ಬಹಳ ಮಟ್ಟಿಗೆ, ಅಂದ್ರೆ ರೂಪಾಯಿ ಒಂದು ರೂಪಾಯಿ ನಾವು ನಮ್ಮ ಬಂಡವಾಳಕ್ಕೆ ಹೆಚ್ಚು ಲಾಭ ಬರುವಂತ ಬೆಳೆ ಇದಾಗಿರೋದ್ರಿಂದ ಈ ಬ್ಲೂಬೆರಿ ಅನ್ನೋ ಹಣ್ಣನ್ನ ಹಣ್ಣಿನ ಬೆಳೆಯನ್ನು ನಾವು ಈ ವರ್ಷ ನಮ್ಮ ಕೃಷಿ ಮೇಳದಲ್ಲಿ ವಿಶೇಷವಾಗಿ ಇದೊಂದೇ ಕಡೆ, ಇಡೀ ಕೃಷಿ ಮೇಳದಲ್ಲಿ ಇದೊಂದೇ ಕಡೆ ಈ ಬೆಳೆ ನೀವು ನೋಡಕ್ ಸಿಕ್ಕೋದು. ಇದನ್ನ ಪರಿಚಯಿಸ ಪರಿಚಯಿಸ್ತಾ ಇದ್ದೀವಿ. ರೈತರು ಬಂದು ಇದರ ಮಾಹಿತಿ ತಗೋಬಹುದು ಅಂತೇಳಿ ನಾನು ಈ ಮಾಹಿತಿ ಕೊಡೋಕೆ ಬಹಳ ಖುಷಿ. ನಮಸ್ಕಾರ.